ವಿಶೇಷೇಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭದಿತೋ ಅಸ್ಯ ದೇವದೇವೋತ್ತಮ ಆಯೋಗಂ ಸತೆ. ಓಂ ಆಪೋ ಇಷ್ಟಾಮಯೋ ಭುವಸ್ತಾಂ. ಹರಿ ಓಂ ಭವತಿ ದ್ವಾದಶ ಮಾಸ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಓಂಜೇ ಭವತಿ ಊರ್ಧ್ವೈಪುಂಜಾಃ ವೇದೋಕ್ತಾನಂದಕರಮಂಗಳ ಕರ್ಪೂರ ನೀರಾಜನ ಮುಖೇ ಆಚಮನೀಯಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಆರಾಧಿತಾದಿ ಸಮೃದ್ಧಿರಸ್ತು. ಗೋಬ್ರಾಹ್ಮಣೇಭ್ಯಂ ಶುಭಂ ಭವತು. ಓಂ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ಅವಿಘ್ನಮಸ್ತು.
ವರಹ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಭೂಃ ಭೂ ವರಹ ಸ್ವಾಮಿ ಮಾವಾಹಯಾಮಿ.
ಓಂ ಭೂಃ
ಓಂ ಭೂಃ ವರಹ ಸ್ವಾಮಿ ಮಾವಾಹಯಾಮಿ.
ಓಂ ಭೂರ್ಭುವಸ್ವಃ ಭೂವರಾಹ ಸ್ವಾಮಿ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಓಂ ವರಹ ಸ್ವಾಮಿ ಮಾವಾಹಯಾಮಿ. ಓಂ ಆವಾಹಯಾಮಿ ಪೂಜಯಾಮಿ.
ಆವಾಹಿತ ಭೂಹರಾಹ ಸ್ವಾಮಿ ದೇವತಾಭ್ಯೋ ನಮೋ ನಮಃ.
ಸ್ವಾಮಿ ದೇವತಾಭ್ಯೋ ನಮಃ.
ಧ್ಯಾನ ಆವಾಹನಾದಿ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ, ನಮಸ್ಕರೋಮಿ.
ಹರಿದ್ರಾಚೂರ್ಣಂ.
ಹರಿದ್ರಾ
ಜೈ ಶ್ರೀರಾಮ್. ಆಂಜನೇಯ ವರದ ಗೋವಿಂದ.
ವನಸ್ಪತ್ಯೋ ರಸೋದ್ಭೂತೋ ಗಂಧಾಢ್ಯೋ ಗಂಧಗುಣಃ ಆಗ್ರೇಯ ಸರ್ವದೇವಾನಾಂ ವಿಜೇನಾವಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಭೂಮಿಂ ನಿವೇದನಂ. ಓಂ ಭೂರ್ಭುವಸ್ಸುವಃ ತತ್ಸವಿತರ್ವರೇಣ್ಯಂ ಭರ್ಗೋ.
ಅಂಬಿಕಾ ದೇವತಾ ಬ್ರಹ್ಮ ಚಾಮುಂಡೇಶ್ವರಿ ತಾಯಿನ ಪ್ರಾರ್ಥನೆ ಮಾಡ್ಕೊಳ್ಳೋದು ಎಲ್ಲ ಹೇಳಿ. ಬ್ರಾಹ್ಮೀ ನಮಃ.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ.
ಗಲಾಟೆ ಮಾಡು, ಗಲಾಟೆ ಮಾಡು.
ಈ ಒಂದು ಶುಭ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ. ಶ್ರೀರಾಮರ ಪ್ರತಿಮೆಯನ್ನು ಅರುಣ್ ಯೋಗಿರಾಜ್ ಮೈಸೂರಿನವರೇ ಶಿಲ್ಪಿ ಪ್ರತಿಮೆಯನ್ನು ಮಾಡಿ ನಿಲ್ಲಿಸಿದ್ದಾರೆ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶ ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದವನ್ನು ಅವರು ಮೈಸೂರಿಗೆ ಬಂದಾಗ ಪ್ರಾರ್ಥನೆಯನ್ನು ಮಾಡಿದರು. ಆ ತಾಯಿ ಚಾಮುಂಡೇಶ್ವರಿನೇ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲೇ ಕೃಷ್ಣಶಿಲೆ ನಮ್ಮ ರಾಮದಾಸ್ ಅವರ ಒಂದು ಪವಿತ್ರ ಪುಣ್ಯ ಭೂಮಿಯಲ್ಲಿ ಸಿಕ್ಕಿದೆ. ಶ್ರೀನಿವಾಸು ಮತ್ತು ಅವರ ಕುಟುಂಬದವರು ಭೂಮಿಯಿಂದ ಮೇಲೆ ತೆಗೆದಿದ್ದಾರೆ. ಈ ದಿನ ನಮ್ಮ ರಾಮದಾಸ್ ಅವರು ಅವರ ಎಲ್ಲ ಕುಟುಂಬ ವರ್ಗದವರು ಕೂಡ ಇಲ್ಲೇ ರಾಮನ ಕಟ್ಟಬೇಕು ಅಂತೇಳಿ ಭೂಮಿಯ ಪವಿತ್ರ ಭೂಮಿಯಲ್ಲೇ ನಮ್ಮ ಭೂಮಿ ಇದು, ಇಲ್ಲೇ ನೀವು ರಾಮನ ಕಟ್ಟಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಕೂಡ ಅವ್ರು ಮಾಡಿದ್ದಾರೆ. ಇವತ್ತು ಚಂದ್ರವನ ಮಠದ ನಮ್ಮ ಶ್ರೀ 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 ತ್ರಿನೇತ್ರ ಸ್ವಾಮೀಜಿಯವರು ಇಲ್ಲಿಗೆ ಬಂದಿದ್ದಾರೆ, ಪಾದಾರ್ಪಣೆ ಮಾಡಿದ್ದಾರೆ. ಬರಡನಪುರ ಮಠದ ಶ್ರೀ ಮಹಂತ ಸ್ವಾಮಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಗುರುಗಳ ಒಂದು ಆಶೀರ್ವಾದದೊಡನೆ ಇವತ್ತು ಹಾರೋಹಳ್ಳಿ ಚಾಮುಂಡೇಶ್ವರಿ ತಾಯಿ ಸನ್ನಿಧಿ ಹಾರೋಹಳ್ಳಿಯಲ್ಲಿ ಇವತ್ತು ಭೂಮಿ ಪೂಜೆಯನ್ನ ಮಾಡಿ ಆ ಭೂದೇವಿಗೆ ಶಾಂತಿಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಇಲ್ಲಿ ಏನು ರಾಮಂದಿರವನ್ನ ಕಟ್ಟಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ ಆಗಿದೆ. ಅದಕ್ಕೆ ಇಲ್ಲೂ ಕೂಡ ಪ್ರಾರ್ಥನೆಯನ್ನ ನಾವು ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿದ್ದೇವೆ. ಇವತ್ತೇನು ಶ್ರೀರಾಮರ ಧ್ಯಾನವನ್ನ ದೇಶದಾದ್ಯಂತ ಎಲ್ಲ 140 ಕೋಟಿ ಜನರು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇವತ್ತು ರಾಮ ಜೈ ಶ್ರೀರಾಮ, ಶ್ರೀರಾಮ ಜೈ ಶ್ರೀರಾಮ, ಆಂಜನೇಯ ಭಕ್ತ ಎಲ್ಲರ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಎಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ಏನು ಉತ್ತರದಲ್ಲಿ ಈಶ್ವರ ಕಾಶಿ ನೆಲೆಸಿದೆಯೋ ಈಶ್ವರನು, ಅದೇ ರೀತಿ ದಕ್ಷಿಣ ಕಾಶಿ ಅಂದರೆ ನಂಜನಗೂಡು ನಂಜುಂಡೇಶ್ವರನು ಕೂಡ ಇವತ್ತು ದಕ್ಷಿಣ ಕಾಶಿಯಾಗಿದೆ. ನಮ್ಮೆಲ್ಲರ ಪ್ರಾರ್ಥನೆ ಆಶಯ ಇದು ಕೂಡ ದಕ್ಷಿಣ ಅಯೋಧ್ಯೆ ಇದಾಗಲಿ ಅಂತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಅದರ ನೆರವಾಗಬೇಕು. ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ನಾವು ನೀವು ಸರ್ವರು ಕೂಡ ಸೇರಿ ಈ ಒಂದು ದಕ್ಷಿಣ ಪ್ರಾಂತ್ಯದಲ್ಲಿ ಅಯೋಧ್ಯೆ ಶ್ರೀರಾಮನ ಅದೇ ಅರುಣ್ ಯೋಗಿರಾಜರವ್ರ ಕೈಯಲ್ಲೇ ಇದೇ ಶಿಲೆಯಲ್ಲಿ ಶ್ರೀರಾಮನನ್ನ ಕೆತ್ತನೆ ಮಾಡಿಸಿ ನಾವು ಒಂದು ಪೂಜಾ ಕಾರ್ಯಕ್ರಮ ನಿರಂತರವಾಗಿ ನಡೀತಕ್ಕಂಥದ್ದನ್ನ ಬಂದ ಭಕ್ತರು ಇಲ್ಲಿ ಬಂದು ಅಲ್ಲಿ ಹೋಗ್ತಕ್ಕಂಥ ಮೂಲ ರಾಮನ ದೇವಾಲಯವನ್ನು ಕಟ್ಟಲಿಕ್ಕೆ ಎಲ್ಲ ನಮ್ಮ ಹಾರೋಹಳ್ಳಿ ಈ ಭಾಗದ ಹಾರೋಹಳ್ಳಿ, ಗುಜ್ಜಗೌಡಪುರ ಈ ಕಡೆ ಎಲ್ಲ ಗ್ರಾಮದ ಪಕ್ಕ ಪಕ್ಕ ಗ್ರಾಮದಗಳು ಎಲ್ಲರೂ ಕೂಡ ಒಟ್ಟು ಸುತ್ತಮುತ್ತ ಗ್ರಾಮಗಳು ಏನಿದ್ದಾರೆ ಅವರೆಲ್ಲರೂ ಬಂದು ನಿಂತಿದ್ದಾರೆ. ಅವರೇ ಚಪ್ರ ನಿರ್ಮಾಣ ಮಾಡಿದ್ದಾರೆ, ಅವರೇ ಪೂಜಾ ಕಾರ್ಯಕ್ರಮವನ್ನು ಎಲ್ಲ ಹಳ್ಳಿಗಳವರು ಕೂಡ ಬಂದು ಮಾಡ್ತಾ ಇರ್ತಕ್ಕಂಥ ಆ ಎಲ್ಲ ಜನರಿಗೆ ಶ್ರೀರಾಮರು ಇವತ್ತೇನು ಜಾತ್ಯತೀತವಾಗಿ ಈ ರಾಷ್ಟ್ರದಲ್ಲಿ ಶ್ರೀರಾಮ ರಾಮರಾಜ್ಯವನ್ನು ಏನು ಮಾಡಿದ್ದಾರೆ, ಅದೇ ರೀತಿ ಇಲ್ಲೂ ಕೂಡ ರಾಮರಾಜ್ಯ ಆಗಲಿ, ಕರ್ನಾಟಕ ರಾಜ್ಯನೂ ಕೂಡ ಕನ್ನಡಿಗರ ರಾಮರಾಜ್ಯ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ನಾವೆಲ್ಲರೂ ಕೂಡ ಸೇರಿ ಈ ಒಂದು ಪ್ರತಿಮೆಯನ್ನು ಮಾಡಬೇಕು, ರಾಮಮಂದಿರವನ್ನು ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. ಎಲ್ಲರೂ ಕೂಡ
ಸರ್, ಈಗ ದೇವಸ್ಥಾನ ಯಾವ ಮಾದರಿಯಲ್ಲಿ ಇರುತ್ತೆ ಅನ್ನೋ ಪ್ಲಾನ್?
ಅದೆಲ್ಲವನ್ನು ಕೂಡ ಅರುಣ್ ಯೋಗಿರಾಜ್ ಅವ್ರ ಜೊತೆ ಮಾತಾಡಿ ಅಲ್ಲಿ ಯಾರ್ಯಾರು ಪ್ಲಾನ್ಗಳು ಮಾಡಿದರು, ಏನೇನು ಮಾಡಿದರು, ಆ ಯೋಜನೆಗಳನ್ನು ತಯಾರು ಮಾಡಿ ಇಲ್ಲೂ ಕೂಡ ಒಂದು ಸಮಿತಿ ಮಾಡಿ ಜಮೀನ್ದಾರರು ಏನಿದ್ದಾರೆ ಅವ್ರ ಒಪ್ಪಿಗೆಗಳನ್ನು ಪಡೆದು ಎಷ್ಟು ಬೇಕು ಜಾಗ ಅಂತೇಳಿ ಅದೆಲ್ಲವನ್ನು ಕೂಡ ಮಾಡಿ ಆದಮೇಲೆ ಈ ಮತ್ತೊಮ್ಮೆ ಇಲ್ಲಿ ಬಂದು ಎಲ್ಲ ಶಿಲಾನ್ಯಾಸವನ್ನು ಮಾಡ್ತೇವೆ. ಮತ್ತೊಮ್ಮೆ
ಸರ್, ಈಗ ಈ ಶಿಲೆ ಸಿಕ್ಕಿರ್ತಕ್ಕಂಥದ್ದು ನಿಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುತ್ತೆ ಆರೋಳಿ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತ?
ನರೇಂದ್ರ ಮೋದಿ ಅವರಿಗೆ ದೇಶದ ಪ್ರಧಾನಿಯಾಗಿ ಎಷ್ಟು ಖುಷಿ ಆಗ್ತಾ ಇದೆಯೋ, ಈ ಕ್ಷೇತ್ರದ ಶಾಸಕನಾಗಿರ್ತಕ್ಕಂಥ ಜಿಟಿ ದೇವೇಗೌಡನು ಕೂಡ ನಾನು ಒಬ್ಬ ಸೇವಕನಾಗಿ, ರಾಮ ಸೇವಕನಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು, ಸಿಕ್ಕಿರ್ತಕ್ಕಂಥದ್ದು ಈ ಭೂಮಿಯ ಗರ್ಭದಿಂದ ಬಂದಿರತಕ್ಕಂಥ ಶ್ರೀರಾಮಚಂದ್ರ. ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಸಿಕ್ಕಿರ್ತಕ್ಕಂಥ ಒಂದು ಸೌಭಾಗ್ಯ ನನ್ನ ಜನ್ಮದಲ್ಲೇ ಸಾರ್ಥಕ ಆಗಿದೆ. ನಿಜವಾಗ್ಲೂ ಕೂಡ ಯಾವಾಗಲೂ ಕೂಡ ಆ ದೇವರನ್ನ ಮನದಲ್ಲಿ ಯಾವಾಗಲೂ ಕೂಡ ನಾನು ಸ್ಮರಿಸ್ತೇನೆ. ನಮ್ಮ ಗುರುಗಳು ಮಾತಾಡ್ತಾರೆ.
ಅಯೋಧ್ಯೆಯಲ್ಲಿ ಇವತ್ತು ಪ್ರತಿಷ್ಠಾಪನೆ ಇಲ್ಲಿ ಏನೇನ್ ಮಾಡ್ಬೇಕು ಅಂತಿದ್ರೆ, ಯಾವ ರೀತಿಯ ದೇವಾಲಯ ನಿರ್ಮಾಣ ಮಾಡಬೇಕು ಅಂತಿದ್ರೆ?
ಶ್ರೀರಾಮರ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅವರ ಹುಟ್ಟು ಸ್ಥಳ ಇದು. ತಾಯಿ ಭೂಮಿ ತಾಯಿ ಹುಟ್ಟಿ ಇಲ್ಲಿಂದ ಆರೋಹಳ್ಳಿಯಿಂದ ಆರ್ಕಂದು ಅಯೋಧ್ಯಕ್ಕೆ ಹೋಗಿ ಸೇರಿರ್ತಕ್ಕಂಥ ಪರಮಾತ್ಮನಿಗ ಇಲ್ಲಿಂದೇ ಒಂದು ದೇವಸ್ಥಾನವನ್ನು ಮಾಡಿ ಒಂದು ಎಲ್ಲ ಪೂಜಾ ಕಾರ್ಯಗಳನ್ನು ಮಾಡಬೇಕು. ದಕ್ಷಿಣದ ಅಯೋಧ್ಯೆ ಅಂತ ಇಲ್ಲಿ ಮಾಡಬೇಕು ಅಂತ ಹೇಳಿ ಆಸೆ ಇದೆ ಸರ್.
ನೀವು ಅದಕ್ಕೆ ಒಂದು ಕಾರಣಭೂತರಾಗಿದ್ದಾರೆ. ನಿಮ್ಮ ಒಂದು ಜಮೀನಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಎಷ್ಟು ಖುಷಿ ಆಗ್ತದೆ?
ಅದು ದೈವ ಸಂಕಲ್ಪ ಸರ್. ನಾವು ವೇಸ್ಟ್ ಕಲ್ಲು ಅಂತ ಹೊರಗಡೆ ತೆಗೆದಾಕ್ಬೇಕು ಅಂತ ಕೇಳಿಸೋದು, ಒಳಗೆ ಪರಮಾತ್ಮ ಇದ್ದಾರೆ ಅಂತ ಯಾರಿಗೂ ಗೋಚರವಾಗಿರಲಿಲ್ಲ. ಈಗ ಇದು ಗೋಚರವಾಗಿರೋದ್ರಿಂದ ಬಹಳ ಸಂತೋಷವಾಗಿದೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಆಗಿರೋದ್ರಿಂದ ಆ ಚಾಮುಂಡಿ ಮಾತೆ ದಯದಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ಚಾಮುಂಡೇಶ್ವರಿ ಕ್ಷೇತ್ರ ಶಾಸಕರು ಕೂಡ ಬಹಳ ಉತ್ಸುಕರಾಗಿರೋದ್ರಿಂದ ಇಲ್ಲಿ ಒಂದು ದೊಡ್ಡ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಭಾಳ ಇದು ಮಾಡ್ತಾರೆ ಸರ್.
ಶಾಸಕರು ನಿಮ್ ಜೊತೆ ಸೇರಿ ಕೈ ಜೋಡಿಸ್ತಾ ಇದ್ದಾರೆ.
ಜೋಡಿಸ್ತಾ ಇದ್ದಾರೆ ಸರ್. ಒಳ್ಳೇದಾಗುತ್ತೆ, ಭಾಳ ಖುಷಿ ಆಗ್ತಾ ಇದೆ ಸರ್.
ಖುಷಿ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ಅಲ್ಲಿ ಪೂಜೆ ಕರೀತಾ ಇದ್ದಾರೆ.
ಓಕೆ.
ಪೂಜೆ ಕರೀತಾರೆ.
ಶ್ರೀ ಗುರುಭ್ಯೋ ನಮಃ. ಇವತ್ತು ಭಾರತ ದೇಶದಲ್ಲಿ ಭಾವನಾತ್ಮಕವಾಗಿರುವ ವಿಶ್ವದಲ್ಲೇ ಯಾವುದಾದ್ರೂ ದೇಶ ಅಂತಂದರೆ ಅದು ಭಾರತ ಅಂತ ಕರಿತೀವಿ. ಭಾವನೆಯಲ್ಲಿ ಮತ್ತು ರಾಗ ದ್ವೇಷಗಳಿಲ್ಲದೆ, ತಾರತಮ್ಯಗಳಿಲ್ಲದೆ, ಅವಿನಾಭಾವ ಸಂಬಂಧದಿಂದ, ಸಹಿಷ್ಣುತೆಯಿಂದ ಬದುಕಿರುವ ರಾಷ್ಟ್ರ ಅದು ಭಾರತ. ಅದಕ್ಕೆ ಬಹುಶಃ ಗಾಂಧೀಜಿಯವರು ಈ ದೇಶವನ್ನ ರಾಮ ದೇಶವನ್ನಾಗಿ, ರಾಮರಾಜ್ಯವನ್ನಾಗಿ ಮಾಡಬೇಕು ಅಂತ ಏನು ಕನಸು ಕಂಡಿದ್ರು, ಆ ಕನಸನ್ನ ಇವತ್ತು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಆ ಕನಸನ್ನ ಇವತ್ತು ನನಸು ಮಾಡಿದ್ದಾರೆ. ಇವತ್ತು ರಾಮ ಮಂದಿರದಲ್ಲಿ, ರಾಮನ ಸ್ಥಳದಲ್ಲೇ, ರಾಮ ಮಂದಿರದಲ್ಲೇ ರಾಮ ಪ್ರತಿಷ್ಠಾಪನೆ ಆಗಿರೋದು ಇಡೀ ಭಾರತಕ್ಕೆ ಒಂದು ಹಬ್ಬಗಳನ್ನು ಆಚರಿಸ್ತೀವಿ. ಹಬ್ಬಗಳನ್ನ ಒಂದು ಜಾತಿ ವರ್ಗಕ್ಕಾಗ್ಲಿ ಮತ್ತೊಂದಕ್ಕಾಗಿ ಆಚರಿಸ್ತೀವಿ. ಆದರೆ ಇವತ್ತು ರಾಮ ಸ್ಥಾಪನೆ ಆಗಿರುವಂಥದ್ದು ಎಲ್ಲರ ಹಬ್ಬ ಯಾವುದು ಅಂತಂದ್ರೆ ಇವತ್ತು ರಾಮ ಮಂದಿರ ಆಗ್ತಾ ಇರೋದೇ ಅದು ನಿಜವಾದ ಹಬ್ಬ ಅಂತ ನಾನು ಭಾವಿಸ್ಕೊಳ್ತೀನಿ. ಅದರಲ್ಲೂ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಟಿ ದೇವೇಗೌಡರ ಶಾಸಕರ ಸಂದರ್ಭದಲ್ಲಿ ಈ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಸ್ವಾಮಿ ವಿವೇಕಾನಂದ ನೆನ್ಸ್ಕೊಳ್ತೀವಿ. ಇವತ್ತು ಭೋಗರಾಷ್ಟ್ರಗಳಲ್ಲಿ ಹೋಗಿ ಬಂದೆ, ಆದ್ರೆ ತ್ಯಾಗರಾಷ್ಟ್ರಗಳು ಯಾವುದು ಅಂತ ಅಂದ್ರೆ ಅದು ಭಾರತ ದೇಶ ಮಾತ್ರ. ನನ್ನ ಮೈ ಮನಗಳನ್ನ ಪಾವನ ಮಾಡ್ಕೋಬೇಕಂತಂದ್ರೆ ಈ ಮಣ್ಣಿಂದ ಮಾತ್ರ ಸಾಧ್ಯ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹಾಗೆ ಈ ಮಣ್ಣಲ್ಲಿ ರಾಮ ಸಿಕ್ಕಿದೆ ಅಂತಂದ್ರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ. ಅಯೋಧ್ಯಕ್ಕೂ ಮತ್ತು ಮೈಸೂರಲ್ಲಿರುವಂತ ವಿಧಾನಸಭಾ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೂ ಎತ್ತಣಿಂದ ಎತ್ತ ಸಂಬಂಧ ಅಂತ ಅಂದ್ಕೊಳ್ತೀನಿ ನಾನು. ಬಹುಶಃ ಇಲ್ಲಿಂದ ಅಲ್ಲಿಗೆ ಹೋಗಿದೆ ಅಂತ ಅಂದ್ರೆ ನಮ್ಮ ಕನ್ನಡ ನಾಡಿನ ಒಂದು ಎಲ್ಲರ ಶಕ್ತಿಯ ಒಂದು ಹೋಗಿದೆ ಅಂತ ನಾವು ಭಾವಿಸ್ಕೊಳ್ತೀವಿ. ಎಷ್ಟು ಇವತ್ತು ಹೇಳಿದ್ರಲ್ಲ ನರೇಂದ್ರ ಮೋದಿಯವರು ಎಷ್ಟು ಸಂತೋಷ ಪಟ್ಟಿದ್ದಾರೋ ಈ ಕರ್ನಾಟಕಕ್ಕೂ ಅಷ್ಟೇ ಸಂತೋಷ ಆಗಿದೆ. ಇವತ್ತು ಈ ಭೂಮಿಯಲ್ಲೇ ರಾಮ ಮಂದಿರ ಆಗ್ತಾ ಇರೋದು ಬಹಳ ನಮ್ಮ ಕರ್ನಾಟಕರಿಗೆ ಎಲ್ಲ ಖುಷಿಯಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಿಧಾನಸಭಾ ಕ್ಷೇತ್ರದ ಅದು ನಮ್ಮ ಪಕ್ಕದ ಗ್ರಾಮದಲ್ಲೇ ಏನು ಕೃಷ್ಣಶಿಲೆ ಸಿಕ್ಕಿ ಇವತ್ತು ನಮ್ಮ ಮೈಸೂರಿಂದ ಅಯೋಧ್ಯೆಯಲ್ಲಿ ಹೋಗಿ ಇವತ್ತು ಸ್ಥಾಪನೆ ಆಗ್ತಾ ಇರೋಂಥ ಮೂರ್ತಿಯ ಸ್ಥಳದಲ್ಲಿ ಇವತ್ತು ರಾಮ ಮಂದಿರವನ್ನು ಕಟ್ಟುವಂಥ ಭೂಮಿ ಪೂಜೆಯನ್ನು ಇವತ್ತು ಮಾಡ್ತಾ ಇರುವಂಥದ್ದು ತುಂಬ ಸಂತೋಷವಾದಂಥದ್ದು. ಮತ್ತು ಈ ಭೂಮಿ ರಾಮದಾಸರವ್ರದ್ದೇ ಆದ್ದರಿಂದ ಇಲ್ಲಿ ರಾಮ ಮಂದಿರ ಆಗೋದಕ್ಕೆ ಯಾವ ಅಡ್ಡಿ ಆತಂಕಗಳು ಇಲ್ಲ ಅಂತ ಅನ್ನೋ ಮಾತನ್ನು ಹೇಳಿ, ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬರು ಕೈ ಜೋಡಿಸಿ ರಾಮ ಮಂದಿರಕ್ಕೆ ಕೈ ಜೋಡಿಸಿ ರಾಮ ಮಂದಿರ ನಡೆಯೋಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ನಮ್ಮ ಜಿಟಿ ದೇವೇಗೌಡರು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲ ನಿಂತು ಕೈ ಜೋಡಿಸಿ ಆದಷ್ಟು ಬೇಗ ರಾಮ ಮಂದಿರ ಆಗಲಿ ಅಂತ ನನ್ನ ಮಾತನ್ನು
ನಿರ್ಮಾಣ ಮಾಡಲಿ.
ನಿರ್ಮಾಣ ಮಾಡಲಿಕ್ಕೆ ಬೇಗ ನೆರವೇರಲಿ ಅಂತ ಹೇಳ್ತಾ ಈ ಶುಭ ಕಾರ್ಯಕ್ಕೆ ಶುಭವನ್ನು ಕೋರ್ತಾ ಇದ್ದೇನೆ.